ನಾನು ಮಾಡುವ ಚಟು ಚಟುವಟಿಕೆ ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ. ಇದು ಒಂದು ಬಿಕರ್ ಬಿಕರು ಬಿಕರಿಗೆ ಜಾಡಿ ತುಂಬ ನೀರು ತುಂಬಿದೆ. ಇದು ಒಂದು ಕಲ್ಲು. ಇದರಲ್ಲಿ ಬಿಟ್ಟಾಗ ಇದು ಎಲ್ಲ ಇದು ಎಷ್ಟು ತೂಕವಿದೆ ಅಷ್ಟು ನೀರು ಕೆಳಗೆ ಬೀಳುತ್ತೆ. ನಾನು ಮಾಡಿ ತೋರಿಸುತ್ತೇನೆ. ನೋಡಿ, ನೀರು ಎಷ್ಟಿದೆ, ಆ ತೂಕ ಅದು ತೂಕವೆಷ್ಟಿದೆ ಅಷ್ಟು ನೀರು ಬಿದ್ದಿದೆ.
ನನ್ನ ಹೆಸರು ಪ್ರೀತಮ್ ಚೆನ್ನಪ್ಪ ಸೌದಿ. ನಾನು ಐದನೇ ತರಗತಿಯಲ್ಲಿ ಓದು ದ್ರವ್ಯವು ಸ್ಥಳ ಸ್ಥಳವನ್ನು ಆಕ್ರಮಿಸುತ್ತದೆ ಎಂದು ಚಟುವಟಿಕೆ ಮಾಡಿ ತೋರಿಸುತ್ತೇನೆ. ಒಂದು ದ್ರವ್ಯದ ವಸ್ತುವಿನಲ್ಲಿ ಸ್ವಲ್ಪ ಕಣಗಳನ್ನು ಬಿಡಲಾಗುತ್ತದೆ ಎಂಬುದನ್ನು ತಿಳಿಯಲು ತಿಳಿಯಲು ಒಂದು ಪ್ರಯೋಗ ಮಾಡಿ ನೋಡೋಣ. ಒಂದು ಬೀಕರಿಗೆ ಕಂಠದವರೆಗೆ ನೀರು ತುಂಬಿ ಆ ಬೀಕರಿಗೆ ಮೂರು ಗೋ ಮೂರು ಗೋಲಿಗಳನ್ನು ಹಾಕೋಣ. ಈಗ ನೀರು ಹೊರಚೆಲ್ಲುವುದು.
ಹೇಮನಾಥ್ ಪಾರಿಸ್ ಜಯಗೊಂಡ. ನನ್ನ ಚಟುವಟಿಕೆ ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ ಎಂದು ತೋರಿಸಿಕೊಡುತ್ತೇನೆ. ಇದು ಸಕ್ಕರೆ ಪುಡಿ. ಇದು ಇದು ಸಕ್ಕರೆ ಪುಡಿ. ಈ ಜ ಬಿಗರಿಗೆ ಹಾಕಿದಾಗ ಈ ಸಕ್ಕರೆ ಚೆಲ್ಲುವುದಿಲ್ಲ, ಸಕ್ಕರೆ ಮತ್ತು ಸಕ್ಕರೆ ಕರಗಿ ಹೋಗುತ್ತದೆ.
ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ನನ್ನ ಹೆಸರು ಮನ್ವಿತ್ ಮಲ್ಲಿನಾಥ್ ಪರಮಗೊಂಡ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ಅಲಗೂರ್. ನಾನು ಇಂದು ದ್ರವ್ಯಕ್ಕೂ ತೂಕವಿದೆ ಎಂದು ತಿಳಿಸಿಕೊಡುತ್ತೇನೆ. ಒಂದು ತಕ್ಕಡಿಯನ್ನು ತೆಗೆದುಕೊಂಡು ಸೂಚಕ ಮುಳ್ಳು ಸಮಾನಾಂತರವಾಗಿ ಇರಬೇಕು. ಒಂದು ಒಂದು ತಕ್ಕಡಿಯ ಒಂದು ತಟ್ಟೆಯಲ್ಲಿ ದ್ರವ್ಯವನ್ನು ಇಡುತ್ತೇನೆ. ಅದು ಸೂಚಕ ಮುಳ್ಳು ಮ ಭಾರವಿರುವ ತಕ್ಕಡಿ ಇದು ತಟ್ಟೆ ತಟ್ಟೆಯ ಕಡೆಗೆ ಬಾಗಿದೆ.
ತಟ್ಟೆಯ
ಇದರ ತೂಕವಿದೆ ಎಂದು ತಿಳಿಸ್ ತಿಳಿಯುತ್ತದೆ. ಈಗ ನಾನು ನೀರಿಗೆ ಅನಿಲ ದ್ರವ ದ್ರವ್ಯಗಳಿಗೆ ನೀ ತೂಕವಿದೆ ಎಂದು ತಿಳಿಸಿಕೊಡುತ್ತೇನೆ.
ದ್ರವ ದ್ರವ
ಈಗ ನೀರನ್ನು ಹಾಕುತ್ತೇನೆ. ಈಗ ನೀರಿನ ಇದು ತ ನೀರು ಇರುವ ತಕ್ಕಡಿ ಇದು ತಟ್ಟೆಯ ಕಡೆಗೆ ಬಾಗಿದೆ. ಸಿಲೆ ಖಾಲಿ ಸಿಲಿಂಡರಿನ ಬ ಸ್ವಲ್ಪ ಭಾರವಾಗಿರುತ್ತದೆ. ಅದ ಅದರಲ್ಲಿ ಅನಿಲವು ಇದ್ದರೆ ಇರ ಇದ್ದರೆ ಇರದಿದ್ದರೆ ಎತ್ತಲ ಸ್ವಲ್ಪ ಭಾರವಿರುತ್ತದೆ. ಆದರೆ ಅದರಲ್ಲಿ ಅನಿಲವಿದ್ದರೆ ಭಾರವಾಗಿರುತ್ತದೆ. ಧನ್ಯವಾದಗಳು.
ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ನನ್ನ ಹೆಸರು ಶ್ರೀನಿಧಿ ಸಂತೋಷ್ ಶಿಂದೆ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ಆಲ್ಗೂರ್. ಇಂದು ದ್ರವ್ಯದ ಉಷ್ಣನ ಮೇ ಉಷ್ಣದ ಮೇಲೆ ಪರಿಣಾಮ ಬೀಳುವುದು. ಇಲ್ಲಿ ಕಾಣಿಸ್ ಕಾಣುತ್ತಿರುವುದು ಮಂಜುಗಡ್ಡೆ. ಒಂದು ತುಂಡು ಮಂಜುಗಡ್ಡೆಯನ್ನು ಒಂದು ತಟ್ಟೆಯಲ್ಲಿಟ್ಟು ಹತ್ತು ನಿಮಿಷ ಕಾಲ ಕಾದು ನೋಡಿ ಅಂತೂ ಕಾದು ನೋಡಿ ಎಂದು ಹೇಳಿದ್ದಾರೆ. ಹಾಗೆ ನಾವು ಇಂದು ಚಟುವಟಿಕೆ ಮಾಡುತ್ತಿದ್ದೇವೆ. ಇದು ಫ್ರಿಜ್ಜಿನಲ್ಲಿ ಇಟ್ಟಿದ್ದಾಗ ಜೀರೋ ಟೆಂಪ್ರೇಚರ್ ಇತ್ತು. ಈಗ ಮೂವತ್ತೆರಡು ಅಥವಾ ಮೂವತ್ತ್ಮೂರು ಟೆಂಪ್ರೇಚರ್ ಇದೆ. ಇದು ನಾನು ಒಂದು ಪ್ಲೇಟ್ ಅಥವಾ ತಟ್ಟೆಯಲ್ಲಿ ಇಡುತ್ತಿದ್ದೇನೆ. ಇದು ಹತ್ತು ನಿಮಿಷ ಕಾಲದ ಹತ್ತು ನಿಮಿಷ ಕಾಲದ ಅವಕಾಶಗಳನ್ನು ನೋಡಿದಾಗ ಇದು ನೀರಾಗಿರುತ್ತದೆ. ಏಕೆಂದರೆ ತಾಪ ವಾಯು ಗಾಳಿಯಿಂದ ಇದು ನೀರಾಮಾನ ಮೂವತ್ತೆರಡು ಡಿಗ್ರಿ ಅಥವಾ ಮೂವತ್ತ್ಮೂರು ಡಿಗ್ರಿ ಇದೆ. ಹಾಗಾಗಿ ಇದರ ಮೇಲೆ ಪರಿಣಾಮ ಬೀರುತ್ತದೆ. ಅದಕ್ಕೆ ಇದು ನೀರಾಗುತ್ತದೆ. ತಾಪಮಾನ ಮೂವತ್ತೆರಡು ಡಿಗ್ರಿ ಅಥವಾ ಮೂವತ್ತ್ಮೂರು ಡಿಗ್ರಿ ಇರುವುದರಿಂದ ಮಂಜುಗಡ್ಡೆಯ ಮೇಲೆ ಪರಿಣಾಮ ಬೀರಿತು, ಅದು ನೀರಾಯಿತು ಅದು ನೀರಾಗಿತ್ತು. ಇಷ್ಟು ಏಕೆಂದರೆ ಅದೇ ನಾನು ಇವು ನೀಡಿದ ಉತ್ತರ. ಇಷ್ಟು ಹೇಳಿ ನನ್ನ ಉಷ್ಣ ಉಷ್ಣದ ಪರಿಣಾಮ ಬೀಳುವ ಚಟುವಟಿಕೆ ಚಟುವಟಿಕೆಯನ್ನು ಮಾಡಿ ತೋರಿಸುತ್ತೇನೆ. ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಲೋಹದ ಬಳೆಯನ್ನು ಹೋಗುವಷ್ಟು ದೊಡ್ಡದಿದ್ದರೆ ಸಾಕು ಜೋಡಿಸಿ ನೇತಾಡುವ ಕಬ್ಬಿಣದ ಗುಂಡು ಇರುವ ಲೋಲಕವನ್ನು ಬಳೆಯೊಳಗೆ ಇಳಿಬಿಡಿ. ಹೀಗೆ ಇನ್ನೊಂದಿದೆ, ಅದನ್ನು ಹೇಳುತ್ತೇನೆ. ಈಗ ಕಬ್ಬಿಣದ ಗುಂಡನ್ನು ಚೆನ್ನಾಗಿ ಬಿಸಿ ಮಾಡಿ ಬಳೆಯೊಳಗೆ ಇಳಿಬಿಡು. ಈಗ ಕಬ್ಬಿಣದ ಗುಂಡು ಬಳೆಯೊಳಗೆ ಇಳಿ ಇಳಿಯಿತೆ ಏಕೆ? ಈಗ ಅದರ ಬದಲಾಗಿ ಇನ್ನೊಂದು ಚಟುವಟಿಕೆ ಮಾಡಿ ತೋರಿಸುತ್ತೇನೆ. ಇದು ಒಂದು ಚಮಚ, ಇಲ್ಲವಂದರೆ ಇಲ್ಲ ಅಂದರೆ ಸ್ಪೂನ್. ಇದು ಒಂದು ಮೇಣಬತ್ತಿ. ಇದನ್ನು ಹೀಗೆ ಒಂದು ತುದಿಯನ್ನು ಕಾಸಿದಾಗ ಸ್ವಲ್ಪ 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 ನಂತರ ಬಿಟ್ಟು ನೋಡಿದಾಗ ಇನ್ನೊಂದು ತುದಿಯು ಕೂಡ ಕಾಯುತ್ತದೆ. ಅದುವೇ ದ್ರವ್ಯದ ಉಷ್ಣದ ಪರಿಣಾಮ. ಇಷ್ಟು ಹೇ ನನ್ನ ಹೆಸರು ಶ್ರೀನಿಧಿ ಸಂತೋಷ್ ಶಿಂದೆ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ದ್ರವದ ಪಾತ್ರೆಗಳು ಸ್ಥಳಾವಕಾಶ ಸ್ಥಳಾವಕಾಶದಂತೆ ಬದಲಾಗುತ್ತದೆ. ಈಗ ಒಂದು ಬೀಕರಿನಲ್ಲಿ ಸಮತಲ ಸಮತಲನ ನೀರಿದೆ. ಈಗ ನಾವು ಹೇಗೆ ಬೀಕರನ್ನು ಸ್ಥಳಾವಕಾಶ ಮಾಡುತ್ತೇವೆ, ಹಾಗೆ ನೀರುಗಳು ನೀರು ಹಾಗೆ ಆಗುತ್ತದೆ ನೋಡಿ.
ಬಸಪ್ಪ ಅವತಾರ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ಅಲ್ಗೂರಿನಲ್ಲಿ ಐದನೇ ತರಗತಿಯಾಗಿ ಓದುತ್ತಿದ್ದೇನೆ. ನನಗೆ ಬಂದಿರುವ ಚಟುವಟಿಕೆ ಹೊಗೆ ತುಂಬಿದ ಜಾಡಿ. ಹೊಗೆ ತುಂಬಿದ ಜಾಡಿ ನೇರವಾಗಿ ನೇರವಾಗಿ ಇರಿಸಿಬಿಡುತ್ತದೆ. ಹೊಗೆ ತುಂಬಿದ ಜಾಡಿ ಓರೆಯಾಗಿ ಇರಿ ಇರಿಸಿಬಿಡು ಇರಿಸಿದಾಗ ಅನಿಲವು ಪಾತ್ರೆಯು ಅನಿಲವು ಅನಿಲವು ಪಾತ್ರೆಯು ಯಾವ ರೀತಿಯಲ್ಲಿ ಇರುತ್ತದೆಯೋ ಹಾಗೆಯೇ ಹರಡಿಕೊಂಡಿರುತ್ತದೆ. ಈಗ ಈಗ ನಾನು ನಿಮಗೆ ಮಾಡಿ ತೋರಿಸುತ್ತೇನೆ.
ಈಗ ನೋಡಿ, ಇದು ಒಳಗಡೆ ಹೇಗೆ ಇರುತ್ತದೆ. ನೋಡಿ, ಹೇಗಿದೆ ಇದು.
ನಾನು ಇಂದು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನಾನು ಇಂದು ಅನಿಲ ಚಟುವಟಿಕೆ ಮಾಡಿಕೊಡುತ್ತೇನೆ. ಒಂದು ಕಡೆ ಬಲೂನ ಗಾಳಿ ಹಾಕಿದೆ, ಒಂದು ಒಂದು ಕಡೆ ಬ ಬಲ್ ಗಾಳಿ ಹಾಕಲು ಇದೆ. ಇದ ಬಲೂನಲ್ಲಿ ಬಲೂನದಲ್ಲಿ ಅನಿಲವು ಇದರಲ್ಲಿ ಬ ಬಲೂನ ಒಳಗೆ ಗಾಳಿ ತುಂಬಿದೆ. ಇದು ಕಟ್ಟಿಗೆ ಬಾಗುತ್ತದೆ.